ಈಗ ಪುಟ್ಟರಾಜ್ ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು, ಗೋವಿಂದರಾಜ್ ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಇವರು ಎಲ್ಲರ ಪರವಾಗಿ, ಇವರು ನಿಮ್ಮೆಲ್ಲರ ಪರವಾಗಿ ಅವರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಈ ಸಹಕಾರ ಕ್ಷೇತ್ರ ಇದೆಲ್ಲ ನಿಮ್ಮ ಕ್ಷೇತ್ರ, ನಿಮ್ಮದು. ಇದು ದೇವನಕೊಪ್ಪಲು ಚಿಕ್ಕಾಡೆಯ ಗ್ರಾಮಸ್ಥರ ಸೊತ್ತು. ಇದನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ಆಡಳಿತ ಮಂಡಳಿಯವರು ಒಬ್ಬರದೇ ಅಲ್ಲ, ಪ್ರತಿಯೊಬ್ಬ ಶೇರ್ ಹೋಲ್ಡರು ಮತ್ತೆ ಗ್ರಾಮಸ್ಥರ ಜವಾಬ್ದಾರಿ ಇದೆ. ಅದು ಏನೇ ಥರದ ಅವ್ಯವಹಾರಗಳಾದ್ರೂ ಅದನ್ನ ಯಾವಾಗ ಗೊತ್ತಾಯ್ತು ಅವಾಗಲೇ ಅದನ್ನ ತಡೆದು ಯಾವ ಥರ ಸರಿಪಡಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಆಡಳಿತ ಮಂಡಳಿಯವರು ಮತ್ತೆ ಎಲ್ಲ ಕೆಲಸ ಮಾಡೋರು, CEO ಅವರು ಇವರೆಲ್ಲರೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಜನರಿಗೆ ನಂಬಿಕೆ ಬರ್ತದೆ, ನಮ್ಮ ಸಹಕಾರ ಕ್ಷೇತ್ರ ಸಹಕಾರ ಸಂಘ ಚೆನ್ನಾಗಿ ನಡೀತಾ ಇದೆ ಅಂತ. ಆ ನಂಬಿಕೆ ಬಂದ್ರೆ ಏನಾಯ್ತದೆ, ನೀವುಗಳು FD ಇಡ್ತೀವಿ, FD ಇಟ್ಟರೆ ಏನಾಯ್ತದೆ, ವಹಿವಾಟು ಜಾಸ್ತಿ ಆಯ್ತದೆ. ಆ ದುಡ್ಡಿಂದ ಬೇರೆ ಬೇರೆ ಏನ್ ಲೈನ್ಸ್ ಆಫ್ ಬಿಸ್ನೆಸ್ ಅಂತ ಈಗ ವಾಸನ ಅವ್ರು ಮಾತಾಡ್ಬೇಕಾದ್ರೆ ಕಟ್ಟಡ ಕಟ್ಟಿದ್ದೀವಿ ಅಂತ ಹೇಳಿದ್ರು. ಅದನ್ನ ಯಾವ್ದ್ರಿಂದ ಕಟ್ಟಿದ್ರು? ವಹಿವಾಟು ಜಾಸ್ತಿ ಮಾಡಿದ್ರು, ಬಂದಿದಂತ ಲಾಭದಲ್ಲಿ ಕಟ್ಟಡ ಕಟ್ಟಿದ್ರು. ಹಂಗೆ ಒಂದೊಂದಾಗಿ ಒಂದೊಂದಾಗಿ ಹೊಸ ಹೊಸ ಥರದ ಸಾಲ, ಚಿನ್ನಾಭರಣ ಸಾಲ ಕೊಡ್ತೀರ ಅನ್ನೋ ಗೊತ್ತಿಲ್ಲ, ಹೇಗೆ ಕೊಡ್ತೀವಿ ಇಲ್ಲ. ಆ ಥರ ಸಾಲಗಳನ್ನ ಕೊಡೋಕ್ಕೆ ನಾವು ಬೇರೆ ಕಡೆ ನಿಮಗೆ ಗೊತ್ತಿರೋಂಥದ್ದು, ಸಣ್ಣ ಈ ಪ್ರೈವೇಟ್ ಫೈನಾನ್ಸ್ಗಳಲ್ಲಿ ಹೋಗಿ ನೀವು ಸಾಲ ತಗೊಂಡ್ರೆ ಎಷ್ಟು ಬಡ್ಡಿ ಕಟ್ತೀವಿ. ಇಲ್ಲೇ ಅದನ್ನ ಆ ಅನುಕೂಲಗಳನ್ನ ಮಾಡಿಕೊಟ್ರೆ ಜನರಿಗೂ ಉಪಯೋಗ ಆಯ್ತದೆ, ಮತ್ತೆ ಬಡ್ಡಿ ಕಮ್ಮಿ ಇರ್ತದೆ. ಅದರಿಂದ ಅದನ್ನು ಮಾಡ್ಬೋದು. ಆಮೇಲೆ ಇವಾಗ ನಿಮಗೆ ಗೊತ್ತಿರಂಗೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ. ಪ್ರತಿ ಊರಲ್ಲೂ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿರುವಂಥದ್ದು. ಇಲ್ಲೇ SHG ಗ್ರೂಪ್ಗಳನ್ನ ಮಾಡಿ ಇಲ್ಲೇ ಸಹಕಾರ ಕ್ಷೇತ್ರದಿಂದಾನೇ ಕೊಟ್ರೆ, ಇದೇ ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ವಹಿವಾಟು ನಿಮ್ಮ ಎರಡು ಗ್ರಾಮಗಳಲ್ಲಿ ಮತ್ತೆ ಈ ಪಂಚಾಯತಿಯಲ್ಲೇ ಇದ್ರೆ, ಈಗ ಜಾಸ್ತಿ ದುಡ್ಡು ಬಂದು ಬಡ್ಡಿ ಕಟ್ಟಿ ಅದಾದ ನಂತರ ಬೋನಸ್ ಯಾರು ಬರ್ತದೆ? ಯಾರು ಬರ್ತದೆ ಬೋನಸ್? ಶೇರ್ದಾರರಿಗೆ. ಶೇರ್ದಾರರು ಪುನಃ ಏನ್ ಮಾಡ್ತಾರೆ? ಬೋನಸ್ ಬಂದಿದ್ದನ್ನ ಕೆಲವು ಜನ FD ಇಡ್ತಾರೆ ಅಥವಾ ಬೇರೆ ಖರ್ಚುಗಳನ್ನ ಮಾಡ್ತಾರೆ. ವಹಿವಾಟು ಪೂರ್ತಿ ಇಲ್ಲೇ ಇರ್ತದೆ. 1 ರೂಪಾಯಿ ನಿಮ್ಮಿಂದ ಇನ್ನೊಬ್ರಿಗೆ ಹೋಯ್ತದೆ, ಇನ್ನೊಂದರಿಂದ ಇನ್ನೊಬ್ರಿಗೆ ಹೋಯ್ತದೆ, ಆದ್ರೆ ವಹಿವಾಟು ಇಲ್ಲೇ ಇರ್ತದೆ. ಈ ಪ್ರೈವೇಟ್ ಫೈನಾನ್ಸ್ಗೆ ನಾವು ಯಾವ ತಗೊಂಡೋಗಿ ಇಡ್ತೀವಿ ದುಡ್ಡು, ನಾವು ಸಾಲ ತಗೋತೀವೋ ಅಥವಾ ನಮ್ಮ ಏನು ಒಡವೆ ಸಾಲ ತಗೋತೀವೋ ಅದೇನಾಯ್ತದೆ, ಅವರೆಲ್ಲೋ ಯಾವುದೋ ಈ ದೇಶದ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ. ಆ ದುಡ್ಡೆಲ್ಲ, ಬಡ್ಡಿ ದುಡ್ಡೆಲ್ಲ ಎಲ್ಲಿ ಹೋಯ್ತದೆ? ಆ ಬ್ಯಾಂಕಿನ ಮಾಲೀಕನಿಗೆ ಹೋಯ್ತದೆ. ಆದ್ರಿಂದ ಇದನ್ನ ದಯವಿಟ್ಟು ಅದನ್ನೆಲ್ಲ ಯೋಚನೆ ಮಾಡಿ ನಮ್ಮ ಕೃಷಿ ಸಹಕಾರ ಸಂಘ, ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ನೀವೆಲ್ಲ ದಯವಿಟ್ಟು ಸಹಕಾರದಿಂದ ಸಹಕಾರ ಕೊಟ್ಟು ಆಡಳಿತ ಮಂಡಳಿಯವರಿಗೆ ಜೊತೆ ಸೇರ್ಕೊಂಡು, ಇದೇನೋ ಆ ಪಕ್ಷ ಈ ಪಕ್ಷ ಅಂತಲ್ಲ, ಪಕ್ಷಾತೀತವಾಗಿ ದಯವಿಟ್ಟು ಎಲ್ಲ. ಈಗ ಅಣ್ಣ ಹೇಳಿದ್ರು, ಬಸವೇಗೌಡರು ಹೇಳಿದ್ರು, ಇದೆ ಈ ಊರಲ್ಲಿ ರಾಜಕೀಯ ಜಾಸ್ತಿ ಅಂತ. ಅದನ್ನೆಲ್ಲ ಬದಿಗಿಟ್ಟು ಒಗ್ಗಟ್ಟಾಗಿ ಸಹಕಾರ ಕ್ಷೇತ್ರನ ಮೇಲಕ್ಕೆ ತಗೊಂಡು ಹೋಗ್ಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತೀನಿ. ಈಗಾಗಲೇ ಈ ಊರಿನ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರು, ಒಂದೆರಡು ಈ ರಸ್ತೆ ಬಗ್ಗೆ. ಈ ಹಬ್ಬದೊಳಗೆ ನೆಕ್ಸ್ಟ್ ಮುಂದಿನ ತಿಂಗಳು 10ನೇ ತಾರೀಕು 11ನೇ ತಾರೀಕೊಳಗೆ ಹಬ್ಬ ಅಂತ ಹೇಳಿದ್ರು. ಅದರಷ್ಟೊತ್ತಿಗೆ ಆ ರಸ್ತೆನ ಮಾಡೋಕ್ಕೆ ನಾವು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ, ಅದನ್ನ ಹಬ್ಬದಷ್ಟೊತ್ತಿಗೆ ಮಾಡಿಸ್ಕೊಡ್ತೀವಿ. ಇನ್ನೊಂದು ನಮ್ಗೆ ಗೊತ್ತಿರಲಿಲ್ಲ, RO plant ಈಗ ಫ್ಲೋರೈಡ್ ಜಾಸ್ತಿ ಆಗೈತೆ ಅಂತ ಇವಾಗ ಹೇಳಿದ್ರು. ಅದನ್ನ ಏನ್ ಕ್ರಮ ತಗೊಳ್ಬೇಕು, RO plant ಇಲ್ಲ ಅಂತ ಹೇಳಿದ್ರು ನಮ್ಗೆ.
ಪ್ಲಾಂಟ್ ಐತೆ.
ಐತಾ? ಐತಾ? ವರ್ಕ್ ಆಯ್ತಾ ಐತೆ? ಸರಿ, ಅದಿದ್ರೆ ಅಲ್ಲಿ ಕೇಳಿದಾಗ ಇಲ್ಲ ಅಂದ್ರು. ಅದಕ್ಕೆ ಅದನ್ನ
ಒಂದು ಹೆಲ್ತ್ ಕ್ಯಾಂಪ್ಗೆ.
ಹೆಲ್ತ್ ಕ್ಯಾಂಪ್ನ ಅದೇ, ಅದು ಏನಾಯ್ತದೆ ಅಂತ, ಯಾಕೆ RO plant ಇದ್ರು ಸಮಸ್ಯೆ ಐತೆ ಅಂತ ನೋಡಿ.
ಸುಮಾರು ಸಲ ಅದನ್ನು ಚೆಕಪ್ ಮಾಡಿಸಿದ್ರು, ಅದು ಏನು ಪ್ರಯೋಜನ ಆಗಲಿಲ್ಲ.
ಸರಿ, ಆಮೇಲೆ ಇದು ಇನ್ನೊಂದು ರಸ್ತೆಯನ್ನು ನಾವು ಈಗ ಎಸ್ಟಿಮೇಟ್ ಮಾಡಿ, ಇನ್ನೂ ಅಪ್ರೂವ್ ಆಗಿಲ್ಲ, ಎಸ್ಟಿಮೇಟ್ ಮಾಡಿ ಅದನ್ನು ಮಾಡಿಸ್ಬೇಕು ಅಂತ ಸುಮಾರು ಜನ ಇಲ್ಲಿ ಬಂದಾಗ ಕೇಳಿದ್ರು. ಪರಶುರಾಮನಹಳ್ಳಿ.